ಬಹಳಷ್ಟು ಬಾರಿ ಮಾತಿಗೂ ಕೃತಿಗೂ ಸಂಬಂಧವೇ ಇಲ್ಲದವರನ್ನ ರಾಜಕಾರಣಿಗಳು, ಪುಡಾರಿಗಳು ಅಂತ ಹೇಳ್ತಾರೆ. ಆದ್ರೆ ತಮ್ಮ ಯಾವ ಮಾತಿಗೂ ಕೃತಿಗೂ ದೂರ ದೂರಕ್ಕೂ ಸಂಬಂಧ ಇಲ್ಲದೆ ಇರೋರನ್ನ ಬಾಬಾ ರಾಮದೇವ್ ಅಂತ ಕರಿಬೇಕೇನೋ. ಅವ್ರು ಮಾತಾಡೋದಕ್ಕೂ ಮಾಡೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ. ಮಾತ್ರವಲ್ಲ, ಅವು ಒಂದಕ್ಕೊಂದು ತದ್ವಿರುದ್ಧವಾಗಿರುತ್ತೆ. ರಾಮದೇವ್ ಈಗೇನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಒಬ್ಬ ವ್ಯಕ್ತಿ ಚೆನ್ನಾಗಿ ತಿಂದು ಚೆನ್ನಾಗಿದ್ರೆ ನೂರು ವರ್ಷಗಳವರೆಗೆ ವಯಸ್ಸಾಗೋದಿಲ್ಲ ಅಂತ ಸಂದರ್ಶನವೊಂದರಲ್ಲಿ ರಾಮದೇವ್ ಹೇಳಿದ್ದಾರೆ. ವರದಿಗಳು ಹೇಳುವಂತೆ ಸಾಮಾನ್ಯ ಮನುಷ್ಯನ ಜೀವಿತಾವಧಿ ನೂರು ವರ್ಷವಲ್ಲ ಅಂತ ರಾಮದೇವ್ ಅವರು ಸಂದರ್ಶನದಲ್ಲಿ ಹೇಳಿದ್ದಾರೆ. ಅವರ ಪ್ರಕಾರ ಸಾಮಾನ್ಯ ಮನುಷ್ಯ ನೂರಲ್ಲ, ನೂರ ಐವತ್ತರಿಂದ ಇನ್ನೂರು ವರ್ಷ ಬದುಕಬಹುದು. ನಾವು ಮೆದುಳು, ಹೃದಯ, ಕಣ್ಣು, ಯಕೃತ್ತಿನ ಮೇಲೆ ತುಂಬಾ ಒತ್ತಡ ಹೇರಿದ್ದೇವೆ, ಇದರಿಂದ ನಮ್ಮ ವಯಸ್ಸು ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ನೂರು ವರ್ಷಗಳಲ್ಲಿ ತಿನ್ಬೇಕಾದ ಆಹಾರವನ್ನ ನಾವು ಇಪ್ಪತ್ತೈದನೇ ವಯಸ್ಸಿನೊಳಗೆ ತಿಂದ್ಬಿಡ್ತಿದ್ದೀವಿ ಅಂತ ಅವರು ಹೇಳಿದ್ದಾರೆ. ಹಾಗಾದ್ರೆ ಇದನ್ನ ಅವರು ಯಾವ ಸಂಶೋಧನೆ ಆಧಾರದ ಮೇಲೆ ಹೇಳಿದ್ದಾರೆ? ಮೊದಲನೇದಾಗಿ, ವೈಜ್ಞಾನಿಕವಾಗಿ ಮನುಷ್ಯ ಇನ್ನೂರು ವರ್ಷಗಳವರೆಗೆ ಬದುಕೋಕೆ ಸಾಧ್ಯವೇ ಅಥವಾ ಇಲ್ಲವೇ ಅನ್ನೋದನ್ನ ನೋಡ್ಬೇಕಿದೆ. ಇದಕ್ಕೂ ಮೊದಲು ಬಹಳ ಆರೋಗ್ಯಕರ ಆಹಾರ ಸೇವಿಸಿ ಇನ್ನೂರು ವರ್ಷಗಳ ಕಾಲ ಬದುಕಿರುವ ಯಾರಾದರೂ ಇದ್ದಾರಾ? ರಾಮದೇವ್ ಅದಕ್ಕೆ ಪುರಾವೆಯನ್ನ ನೀಡಬಲ್ಲರ? ಆಧುನಿಕ ವೈದ್ಯರ ಬಳಿಯೂ ಮನುಷ್ಯನ ಸರಾಸರಿ ವಯಸ್ಸು ಇನ್ನೂರು ವರ್ಷಗಳು ಮತ್ತು ಸರಿಯಾದ ಜೀವನ ಕ್ರಮ ಇಲ್ಲದ ಕಾರಣ ನಾವು ಬೇಗನೆ ಸಾಯ್ತೀವಿ ಅಂತ ಹೇಳೋಕೆ ಯಾವುದೇ ಪುರಾವೆ ಇದ್ದಂತಿಲ್ಲ. ಆರೋಗ್ಯಕರ ಆಹಾರ ಸೇವಿಸಿ ಉತ್ತಮ ಜೀವನ ಶೈಲಿಯನ್ನ ರೂಪಿಸ್ಕೊಂಡ್ರೆ ನಾವು ಹೆಚ್ಚು ಕಾಲ ಬದುಕಬಹುದು ಅನ್ನೋದು ನಿಜ. ಆದ್ರೆ ಇನ್ನೂರು ವರ್ಷಗಳ ಕಾಲ ಬದುಕೋಕೆ ಸಾಧ್ಯನಾ? ಜನ ಅಷ್ಟು ಕಾಲ ಬದುಕೋಕೆ ಬಯಸ್ತಾರ? ಇನ್ನೂರು ವರ್ಷ ಬದುಕಿದ್ರೆ ಅದು ಯಾವ ರೀತಿ ಜೀವನ ಆಗಿರ್ಬೋದು? ದೈಹಿಕವಾಗಿ ತೀರಾ ಅಷ್ಟೊಂದು ಅಸಹಾಯಕ ಸ್ಥಿತಿಯಲ್ಲಿ ಬದುಕಿರೋದು ಯಾರಿಗಾದ್ರೂ ಬೇಕಾಗಿದೆಯಾ? ಅವರು ಸಂದರ್ಶನದಲ್ಲಿ ನಿಮ್ಮ ವಯಸ್ಸನ್ನ ನಿಲ್ಲಿಸಬಹುದು ಅಂತ ಹೇಳ್ತಾರೆ. ಆಹಾರವನ್ನ ಸರಿಯಾದ ಕ್ರಮದಲ್ಲಿ ತೆಗೆದುಕೊಂಡ್ರೆ ನೂರು ವರ್ಷಗಳವರೆಗೆ ವೃದ್ಧಾಪ್ಯ ಬರೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಆಹಾರವನ್ನ ನಿಯಂತ್ರಿಸಿದ್ರೆ ನೂರು ವರ್ಷಗಳವರೆಗೆ ಯುವಕರಾಗಿರ್ತೀವ. ಅಕಾಲಿಕವಾಗಿ ಸಾವನ್ನಪ್ಪಿದ ನಟಿ ಶೆಫಾಲಿ ಜರಿವಾಲಾ ಬಗ್ಗೆ ಹೇಳ್ತಾ ಹಾರ್ಡ್ವೇರ್ ಚೆನ್ನಾಗಿತ್ತು, ಸಾಫ್ಟ್ವೇರ್ ದೋಷಪೂರಿತವಾಗಿತ್ತು ಅಂತ ಹೇಳ್ತಾರೆ. ಲಕ್ಷಣಗಳು ಚೆನ್ನಾಗಿದ್ವು, ವ್ಯವಸ್ಥೆ ದೋಷಪೂರಿತವಾಗಿತ್ತು ಅಂತ ಹೇಳ್ತಾರೆ. ನೋಡೋಕೆ ಸಶಕ್ತರಾಗಿನೇ ಇದ್ರು, ಆದ್ರೆ ದೇಹದೊಳಗೆ ಏನ್ ನಡೀತಿದೆ ಅಂತ ಯಾರಿಗೂ ತಿಳಿದಿರ್ಲಿಲ್ಲ. ಅವರಿಗೆ ಯಾವುದೇ ಕಾಯಿಲೆಗಳಿದ್ರು ಅವು ಆಂತರಿಕ ಕಾಯಿಲೆಗಳಾಗಿರ್ಬೇಕು ಮತ್ತು ಅವುಗಳಿಗೆ ಚಿಕಿತ್ಸೆ ಪಡೆದುಕೊಳ್ಳದೆ ಇದ್ರೆ ಸಾಫ್ಟ್ವೇರ್ ದೋಷಪೂರಿತವಾಗಿದೆ ಅಂತೆಲ್ಲ ಅವರದ್ದೇ ಶೈಲಿಯಲ್ಲಿ ಹಾರ್ಡ್ವೇರ್ ಸಾಫ್ಟ್ವೇರ್ ಅಂತ ವಿಶ್ಲೇಷಣೆ ಮಾಡಿದ್ದಾರೆ. ನಂತರ ಅವರು ಹೃದಯಾಘಾತದ ಬಗ್ಗೆ ಮಾತಾಡ್ತಾ, ನಿಮ್ಮ ದೇಹದ ನೈಸರ್ಗಿಕ ಜೀವಿತಾವಧಿಯನ್ನ ಹಾಳು ಮಾಡಬಾರ್ದು, ಯಾಕಂದ್ರೆ ಅದು ಹೃದಯಾಘಾತಕ್ಕೆ ಕಾರಣವಾಗತ್ತೆ ಅಂತ ಹೇಳ್ತಾರೆ. ಸೌಂದರ್ಯವರ್ಧಕಗಳನ್ನ ತೆಗೆದುಕೊಳ್ಳೋಕೆ ಪ್ರಾರಂಭಿಸಿದಾಗ ನೀವು ನಿಮ್ಮ ಬಗ್ಗೆ ತೃಪ್ತರಾಗಿಲ್ಲ ಅಂತ ಅರ್ಥ. ಮತ್ತು ನೀವು ಏನ್ ತಿಂತೀರಿ, ಏನ್ ಕುಡಿತಿದ್ದೀರಿ, ನೀವೇನ್ ಯೋಚನೆ ಮಾಡ್ತಿದ್ದೀರಿ, ನಿಮ್ಮ ದೈಹಿಕ ಶಕ್ತಿ ಹೇಗಿದೆ ಅನ್ನೋದನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಮತ್ತು ಇದರಿಂದ ನೀವು ಸಂಪೂರ್ಣವಾಗಿ ತೃಪ್ತರಾಗಿರ್ಬೇಕು ಅಂತ ಹೇಳ್ತಾರೆ. ತಮಾಷೆ ಅಂತಂದ್ರೆ, ಹೀಗೆ ಟಿವಿಯಲ್ಲಿ ಕೂತು ಬೋಧನೆ ಮಾಡುವ ರಾಮದೇವ್ ಅವರ ಪತಂಜಲಿಯೇ ಅದೆಷ್ಟೋ ಬಗೆಯ ಸೌಂದರ್ಯವರ್ಧಕಗಳನ್ನ ಪೂರಕಗಳನ್ನ ಮಾರಾಟ ಮಾಡ್ತಿದೆ. ಬಹಳ ಹಿಂದೆ ಬಾಬಾ ರಾಮದೇವ್ ಲಾಲು ಯಾದವ್ಗೆ ಶ್ರೀಗಂಧದ ಕ್ರೀಮ್ ಹಚ್ತಾ ಇದ್ದ ಚಿತ್ರ ಒಂದಿದೆ. ಈ ಕ್ರೀಮ್ ಹಚ್ಚಿದ್ರೆ ನಿಮ್ಮ ಚರ್ಮ ಹೊಳೆಯತ್ತೆ ಅಂತ ಲಾಲು ಯಾದವ್ಗೆ ಹೇಳ್ತಿದ್ದಾರೆ. ಅಂದ್ರೆ ಆಂತರಿಕ ಸೌಂದರ್ಯ ಹೊಗಳೋರು ಸ್ವತಃ ಸೌಂದರ್ಯ ಕ್ರೀಮ್ಗಳನ್ನ ಮಾರಾಟ ಮಾಡ್ತಿದ್ದಾರೆ. ಇದೇ ರಾಮದೇವ್ ಸಪ್ಲಿಮೆಂಟ್ಗಳನ್ನ ತಿನ್ನುವ ಮೂಲಕ ಕೋವಿಡ್ ಚಿಕಿತ್ಸೆ ನೀಡಬೇಕು ಅಂತ ಹೇಳಿದ್ರು. ಆರೋಗ್ಯ ಸಪ್ಲಿಮೆಂಟ್ಗಳನ್ನ ಅವರು ಕೋವಿಡ್ಗೆ ಔಷಧ ಅಂತ ಕರೀತಿದ್ರು. ಅದಕ್ಕಾಗಿ ಅವರು ನ್ಯಾಯಾಲಯದಲ್ಲಿ ಕ್ಷಮೆಯಾಚಿಸಬೇಕಾಯ್ತು. ಆಗ ಸಪ್ಲಿಮೆಂಟ್ಗಳ ಬಗ್ಗೆ ಹೇಳಿದವರು ಯಾಕೆ ಆಂತರಿಕ ಸೌಂದರ್ಯವನ್ನ ನೋಡ್ಲಿಲ್ಲ, ನೀವು ಅಲ್ಲೂ ಒಳ್ಳೆ ಆಹಾರದ ಬಗ್ಗೆ ಮಾತಾಡಬಹುದಿತ್ತಲ್ವಾ, ಯಾಕೆ ಮಾತಾಡ್ಲಿಲ್ಲ ಅಂತಂದ್ರೆ ಕೋವಿಡ್ಗೆ ಚಿಕಿತ್ಸೆ ಹೆಸರಲ್ಲಿ ಅವರಿಗೆ ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡಬೇಕಿತ್ತು. ಅವರ ವೆಬ್ಸೈಟ್ ನ್ಯೂಟ್ರೆಲ್ಲಾ ನ್ಯೂಟ್ರಿಷಿಯನ್ನಲ್ಲಿ ನೋಡಿದ್ರೆ Patanjali Nutrela iron complex natural thirty capsules, Patanjali Nutrela vitamin B twelve capsules, ಮಕ್ಕಳಿಗೆ ಸೂಪರ್ ಫುಡ್ ಚಾಕ್ಲೇಟ್ ಫ್ಲೇವರ್, ಮಹಿಳೆಯರಿಗೆ ಸೂಪರ್ ಫುಡ್ ವೆನಿಲ್ಲಾ ಫ್ಲೇವರ್, ಪುರುಷರಿಗೆ super food vitamin B thirty capsules, vitamin C capsules, zinc capsules, moringa ಮಾತ್ರೆಗಳು, ಮೂಳೆ ಆರೋಗ್ಯ ಮಾತ್ರೆಗಳು, ಸ್ಪಿರುಲನಾ ಅರವತ್ತು ಮಾತ್ರೆಗಳು, ಪುರುಷರಿಗೆ ಅಗಿಯಬಹುದಾದ ಮಾತ್ರೆಗಳು, vitamin D two K, iron complex, B twelve, Patanjali ಬೆಳ್ಳುಳ್ಳಿ, ಶುಂಠಿ, cholesterol care, ortho care liquid, vitamin D two K, daily active multivitamin, mothers plus powder, ಹೀಗೆ ದೊಡ್ಡ ಪಟ್ಟಿನೇ ಕಾಣುತ್ತೆ. ಅಶ್ವಗಂಧವನ್ನು ಕೂಡ ಮಾರಾಟ ಮಾಡಲಾಗ್ತಿದೆ. ಅಂದ್ರೆ ರಾಮದೇವ್ ಅವರ ವೆಬ್ಸೈಟ್ನಲ್ಲಿ ಆಹಾರದ ಮೇಲೆ ಕೇಂದ್ರೀಕರಿಸಬಹುದಾದ ಏನೂ ಇಲ್ಲ. ಆಂತರಿಕವಾಗಿ ಗಮನಹರಿಸಿ, ಆರೋಗ್ಯದ ಮೇಲೆ ಗಮನಹರಿಸಿ ಅನ್ನೋರು ಸಪ್ಲಿಮೆಂಟ್ಗಳ ದೊಡ್ಡ ಅಂಗಡಿಯನ್ನೇ ಹಾಕೊಂಡು ಕೂತಿದ್ದಾರೆ. ನಮ್ಮ ಉತ್ಪನ್ನಗಳಿಂದ ತೂಕ ಹೆಚ್ಚಾಗುವುದನ್ನು ಕೂಡ ಕಡಿಮೆ ಮಾಡಲಾಗತ್ತೆ ಅಂತ ಹೇಳ್ತಾರೆ. ರಾಮದೇವ್ ಚಾಕ್ಲೇಟ್ ಫ್ಲೇವರ್ನಲ್ಲಿ ಸಾವಯವ ಒಮೆಗಾ ತ್ರೀ ಸಿಕ್ಸ್ಟಿ ಸೆವೆನ್ ಮತ್ತಿತರ ಕ್ಯಾಪ್ಸುಲ್ಗಳನ್ನು ಮಾರಾಟ ಮಾಡ್ತಿದ್ದಾರೆ. ಈ ವೆಬ್ಸೈಟ್ ಪ್ರಕಾರ ಅವರು ಆಂಟಿ ಏಜಿಂಗ್ ಫಾರ್ಮುಲಾಗಳನ್ನು ಕೂಡ ಮಾರಾಟ ಮಾಡ್ತಿದ್ದಾರೆ. ಅಂದ್ರೆ ರಾಮದೇವ್ ಹೇಳೋದೇ ಬೇರೆ, ಅವರ ವ್ಯವಹಾರದ ಮುಖಾನೇ ಬೇರೆ. ಇಂಥವರನ್ನ ನಂಬ್ತಾ ಜನ ಮಾತ್ರ ಮೂರ್ಖರಾಗಿದ್ದಾರೆ, ಮೂರ್ಖರಾಗ್ತಾನೆ ಇದ್ದಾರೆ, ಮೂರ್ಖರಾಗ್ತಾನೆ ಇರ್ತಾರೆ ಅನ್ನೋದೇ ವಿಪರ್ಯಾಸ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.